It's DJ.
ನಗರ ಹೃದಯ ಭಾಗದಲ್ಲಿರುವ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ನೂತನ ಅಧ್ಯಕ್ಷರನ್ನ ಆ ಗಾಂಧಿನಗರ ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಪರಿಚಯ ಮಾಡಿಸೋದ್ರ ಜೊತೆಲಿ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆ ಯಾವ ತರ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನ ನೀಡುವಂತ ಒಂದು ಕಾರ್ಯಕ್ರಮವಾಗಿತ್ತು. ಇವತ್ತು ಬಹಳ ಜನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ಬಂದು ಭಾಗವಹಿಸಿ ನೂತನ ಅಧ್ಯಕ್ಷರಿಗೆ ಶುಭ ಕೋರಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಪಕ್ಷದ ಸದಸ್ಯತ್ವ ನೋಂದಾವಣೆ ಮತ್ತು ಪಕ್ಷದ ಸಂಘಟನೆ ಮತ್ತು ಮುಂಬರುವ ಮಹಾನಗರ ಪಾಲಿಕೆ ಚುನಾವಣೆ ಇವೆಲ್ಲ ವಿಚಾರಗಳಲ್ಲಿ ಯಾವ ರೀತಿ ನಾವು ಸಂಘಟನೆ ಮಾಡಿ ಯಾರು ಹುರಿದುಂಬಿಸಬೇಕು ಅನ್ನೋ ವಿಚಾರದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಇವು ಮುಂದಿನ ದಿನಗಳಲ್ಲಿ ಇನ್ನೂ ಬಹಳ ಬೃಹತ್ ಪ್ರಮಾಣದಲ್ಲಿ ಈ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಮೆಂಬರ್ಶಿಪ್ ಈಗ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ 15 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಆಗಲೇ ಸದಸ್ಯತ್ವ ನೋಂದಣಿ ಅಭಿಯಾನ ಮತ್ತು ಬೂತ್ ಸಮಿತಿ ರಚನೆ ಮಾಡುವಂತ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಇನ್ನು 14 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಸದಸ್ಯತ್ವ ನೋಂದಣಿ ಮತ್ತು ಬೂತ್ ಸಮಿತಿ ರಚನೆ ಆಗಬೇಕು. ಈಗಾಗಲೇ ಎಲ್ಲ ಪಕ್ಷದ ಸದಸ್ಯತ್ವ ನೋಂದಣಿ ಪುಸ್ತಕವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಅದನ್ನೆಲ್ಲ ಕಚೇರಿಗೆ ಸಬ್ಮಿಟ್ ಮಾಡಿದ್ಮೇಲೆ ನಾವು ಅದನ್ನು ಕ್ರೋಢೀಕರಿಸಿ ನಂತರ ಚುನಾವಣಾ ಆಯೋಗಕ್ಕೆ ನಾವು ಸಬ್ಮಿಟ್ ಮಾಡ್ತೀವಿ.
ನೋಡಿ, ನಾನು ಈ ಬೆಂಗಳೂರಿನ ಹೃದಯ ಭಾಗ ಹಾಗೂ ಕರ್ನಾಟಕದ ಹೃದಯ ಅಂತ ಏನು ಇದ್ರೆ ಅದು ಗಾಂಧಿನಗರ. ಆ ಗಾಂಧಿನಗರದಲ್ಲಿ ನಾವು ಈ ಜೆಡಿಎಸ್ ಪಕ್ಷದ ಏನು ಒಂದು ಕ್ಷೇತ್ರ, ಗಾಂಧಿನಗರ ಕ್ಷೇತ್ರ, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡಲಿಕ್ಕೋಸ್ಕರ ಅತಿ ಹೆಚ್ಚು ಸದಸ್ಯತ್ವ ನೇಮಕ ಮಾಡಿಕೊಂಡು, ಅದೇ ರೀತಿಯಾಗಿ ಗಾಂಧಿನಗರದಿಂದ ನಾವು ವಿಧಾನಸಭೆಗೂ ಹಾಗೂ ಸ್ಥಳೀಯ ಮಹಾನಗರ ಪಾಲಿಕೆಗಳಿಗೂ ಅತಿ ಹೆಚ್ಚು ಸದಸ್ಯರು ಕಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ಈ ಒಂದು ಎಲ್ಲ ಹಿರಿಯರ ಒಂದು ಆಶೀರ್ವಾದದಿಂದ, ಹಿರಿಯರ ಸಹಕಾರದಿಂದ ಹಾಗೂ ಗಾಂಧಿನಗರದ ಹಿರಿಯರು ಹಾಗೂ ಎಲ್ಲ ಸಕ್ರಿಯ ಏನು ಪದಾಧಿಕಾರಿಗಳಿಂದ ಹಾಗೂ ಈ ಕಾರ್ಯಕರ್ತಗಳನ್ನು ಸಹಕಾರ ಪಡೆದು ನಾನು ಈ ನೂತನವಾಗಿ ಏನು ಗಾಂಧಿನಗರ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ, ನನ್ನ ಜವಾಬ್ದಾರಿಯನ್ನು ನಿಭಾಯಿಸ್ತೀನಿ. ಪಕ್ಷ ಸಂಘಟನೆ ಮಾಡಲಿಕ್ಕೆ, ಕಾರ್ಯಕರ್ತ ಸಂಘಟನೆ ಮಾಡಲಿಕ್ಕೆ, ಎಲ್ಲಾ ಕಡೆ ಪಕ್ಷ ಅಧಿಕಾರ ತರಲಿಕ್ಕೆ ನಾನು ಶ್ರಮಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ. ಈಗ ಏನಾಗಿದೆ ಅಂದ್ರೆ, ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದ ಯಾವ ರೀತಿ ಹೊಂದಾಣಿಕೆ ಇದೆಯೋ ಅದೇ ರೀತಿ ಸ್ಥಳೀಯ ಮಟ್ಟದ ಹೊಂದಾಣಿಕೆ ಬರಬೇಕು. ಅವಾಗ ಸ್ಥಳೀಯ ಮಟ್ಟದ ನಾಯಕರು ಏನ್ ಕೆಲಸ ಮಾಡಿರ್ತಾರೆ ಅವ್ರಿಗೊಂದು ಅವಕಾಶ ಸಿಗ್ಬೇಕು. ಇಲ್ಲ ನಾವು ಹೊಂದಾಣಿಕೆ ಮಾಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ನಾವು ಸ್ಥಳೀಯ ನಾಯಕರು ನಾವು ಯಾವತ್ತೂ ನಾವು ಕಡೆಗಣಿಸೋದಿಲ್ಲ.
ಏನು ಸ್ಥಳೀಯ ನಾಯಕರುಗಳಿಗೆ ಅವಕಾಶ ಸಿಗಬೇಕು. ಏನು ಕುಮಾರಣ್ಣ ಅವರು ಮತ್ತೆ ನಮ್ಮ ದೇವೇಗೌಡ ಅಪ್ಪಾಜಿ ಅವರು ನಮ್ಮ ಸ್ಥಳೀಯವಾಗಿ ಏನ್ ನಿರ್ಧಾರ ತಗೊಂತಾರೆ ಅದರಂತೆ ನಾವು ಕೆಲಸ ಮಾಡಿ ಸ್ಥಳೀಯ ನಾಯಕರಿಗೆ ಅತಿ ಹೆಚ್ಚು ಹಾಗೂ ಮಹಿಳೆಯರಿಗೆ ನಾವು ಮಹಿಳೆ ತೆನೆವತ್ತ ಮಹಿಳೆ ಅಂತ ಏನು ನಾವು ಸಿಂಬಲ್ ಇಟ್ಕೊಂಡು ಮಾಡ್ತೀವಿ, ನಾವು ಮಹಿಳೆಯರಿಗೆ ಅವಕಾಶ ಕೊಡಬೇಕು ಹಾಗೂ ಸ್ಥಳೀಯ ನಾಯಕರಿಗೆ ಅವಕಾಶ ಕೊಡಬೇಕು. ಅವರು ಸೇವೆ ಸಲ್ಲಿಸಕತ್ತೀವಿ. ಪಾರ್ಟಿಗೆ ಸುಮಾರು ವರ್ಷ ಕೆಲಸ ದುಡಿದಿರ್ತಾರೆ, ಹೊಂದಾಣಿಕೆ ಆಯ್ತು ಅಂತೇಳಿ ನಾವು ಏನು ಯಾವುದೇ ಕಾರಣಕ್ಕೆ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಕುಗ್ಸೋ ಕೆಲಸ ಮಾಡೋದಿಲ್ಲ. ಅದೇ ರೀತಿ ನಾವು ವಿಶ್ವಾಸ ಇಟ್ಟಿದ್ದೀವಿ. ನಮ್ಮ ಸನ್ಮಾನ್ಯ ಕುಮಾರಣ್ಣವರಾಗ್ಬೋದು, ನಮ್ಮ ರಮೇಶ್ ಗೌಡ್ರಾಗ್ಬೋದು, ಸನ್ಮಾನ್ಯ ದೇವೇಗೌಡ ಅಪ್ಪಾಜಿ ಅವರಾಗ್ಬೋದು, ಸ್ಥಳೀಯ ನಾಯಕರು ಅವಕಾಶ ಕೊಡುತ್ತಿ ಅಂತ ಮುಂದೆ ಅವ್ರು ಹೊಂದಾಣಿಕೆ ಮಾಡ್ಕೊಂತಾರೆ ಅಂತ ನಮ್ಮ ಕ್ಷೇತ್ರ ಮಟ್ಟದಲ್ಲಿ ಹಾಗೂ ನಮ್ಮ ಏನು ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ವಾರ್ಡ್ ಮಟ್ಟದಲ್ಲಿ ರಾಜ್ಯ ಮಟ್ಟದ ಸಮಸ್ಯೆ ಇರ್ಬೋದು ಅಥವಾ ರಾಷ್ಟ್ರ ಮಟ್ಟದ ಸಮಸ್ಯೆಗಳು ಇರ್ಬೋದು, ಸ್ಥಳೀಯ ಸಮಸ್ಯೆಗಳನ್ನ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಆ ಸರ್ಕಾರ ಗಮನಕ್ಕೆ ಸೆಳೆದು ಅದನ್ನ ಸರಿಪಡಿಸೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ವಿರೋಧ ಪಕ್ಷ ನಮ್ಗೆ ಆದ ಸ್ಥಾನಮಾನ ಕೊಟ್ಟಿದ್ದಾರೆ, ಸ್ಥಾನಮಾನ ಇದೆ. ಆ ವಿರೋಧ ಪಕ್ಷದ ಸ್ಥಾನನ ನಿಭಾಯಿಸ್ಲಿಕ್ಕೆ ನಮ್ಮ ಸ್ಥಳೀಯ ಮುಖಂಡರುಗಳು, ಸ್ಥಳೀಯ ಕಾರ್ಯಕರ್ತರುಗಳು, ಸ್ಥಳೀಯ ಸದಸ್ಯರುಗಳ ಅವ್ರಿಗೆ ಅವಕಾಶ ಕೊಟ್ಟು ನಾವು ಅವರ ಸಮಸ್ಯೆನ ಬಗೆಹರಿಸೋದ್ರಲ್ಲಿ ತೊಡಗ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮಾತಾಡ್ರಿ, ಫೋಟೋ ತೆಗ್ಸೋಣ ಮಾತಾಡಿ ಸೈಡಲ್ಲಿ.